COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ನಟ ಚಾಲೆಂಜ್ ಸ್ಟಾರ್ darshan ಅವರನ್ನ ಒಂದಿಷ್ಟು ತೆಲುಗರು ಕೆಣಕಿದ್ದಾರೆ. ಇದಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಮೊನ್ನೆ ಶುಕ್ರವಾರ darshan ಅವರು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ರು ದಿವ್ಯ ದರ್ಶನವನ್ನ ಪಡೆಯೋದಕ್ಕೆ. ಈ ಒಂದು ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇದಕ್ಕೆ ಒಂದಿಷ್ಟು ತೆಲುಗರು ರೇಣುಕಸ್ವಾಮಿಯನ್ನ ಹತ್ಯೆ ಮಾಡಿ ಇದೀಗ ದೇವಸ್ಥಾನಕ್ಕೆ ಹೆಂಡತಿ ಜೊತೆ ಹೋಗ್ತಿದ್ದಾರೆ ಅಂತ ಕಾಮೆಂಟ್ ಮೇಲೆ ಕಾಮೆಂಟ್ ಮಾಡ್ತಾ ಇದ್ದಾರೆ. ಇದಕ್ಕೆ ನಮ್ಮ darshan ಅವರ ಅಭಿಮಾನಿಗಳು ಕೂಡ ಸರಿಯಾಗಿ ಮಾಂಜ ಕೂಡ ಕೊಟ್ಟಿದ್ದಾರೆ. ಅಲ್ಲ, ನಾವು ಹೇಳ್ತಾ ಇರೋದು darshan ಅವರು ಅವರ ಹೆಂಡತಿ ಜೊತೆಗೆ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ರು. ಯಾರು ಟ್ರೋಲ್ ಮಾಡ್ತಿದ್ದಾರೆ ಅವರ ಹೆಂಡತಿ ಜೊತೆಗೆ ಅಲ್ಲ. darshan ಅವರು ಕೇವಲ ಆರೋಪಿ ಅಷ್ಟೇ, ಅವರು ಅಪರಾಧಿ ಅಲ್ಲ. ಕೋರ್ಟ್ ಅವರನ್ನ ಇನ್ನೂ ಕೂಡ ಅಪರಾಧಿ ಅಂತ ಹೇಳಿಲ್ಲ. ಹಾಗೆ darshan ಅವರು ಕೊಲೆ ಮಾಡಿದ್ದಾರೆ ಅನ್ನೋದಕ್ಕೆ ಯಾವುದೇ ಪುರಾವೆ ಕೂಡ ಇಲ್ಲ. ನಿಮ್ಮ ಮಾತಿನ ಪ್ರಕಾರಕ್ಕೆ ಬರೋದಾದ್ರೆ ಕೊಲೆ ಮಾಡಿದ ವ್ಯಕ್ತಿ ಯಾಕೆ ದೇವಸ್ಥಾನಕ್ಕೆ ಹೋಗ್ಬಾರ್ದಾ? ಹೆಂಡತಿ ಜೊತೆ ದೇವಸ್ಥಾನಕ್ಕೆ ಹೋಗ್ಬಾರ್ದಾ? ಅಂಥದ್ರಲ್ಲಿ darshan ಅವರು ಕೊಲೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಎಲ್ಲೂ ಕೂಡ ಪುರಾವೆ ಇಲ್ಲ. ಅವರು ಆರೋಪಿ ಅಷ್ಟೇ. ಯಾಕೆ ನಿಮ್ಮ ತೆಲುಗು ನಟರೇನು ಜೈಲಿಗೆ ಹೋಗಿಲ್ವಾ? ಏನೆಲ್ಲರೂ ಸಾಚಗಳೇನಾ? ನೋಡಿ ಒಮ್ಮೆ ಚೆಕ್ ಮಾಡಿ ಎಷ್ಟು ಮಂದಿ ಜೈಲಿಗೆ ಹೋಗಿದ್ದಾರೆ ಅಂತ, ಯಾವ ರೀತಿ ಅಭಿಮಾನಿಗಳ ಜೊತೆಗೆ ಜನಗಳ ಜೊತೆಗೆ ಬಿಹೇವ್ ಮಾಡ್ತಾರೆ ಅಂತ. darshan ಅವರು ಯಾವತ್ತೂ ಕೂಡ ಆ ರೀತಿ ಮಾಡಿಲ್ಲ. ಅಭಿಮಾನಿಗಳನ್ನ ಸೆಲೆಬ್ರಿಟಿಗಳು ಅಂತ ಎದೆ ಮೇಲೆ ಅಚ್ಚೆ ಹಾಕಿಕೊಂಡಂತಹ ನಟ darshan. ಒಂದೇ ಒಂದು ತೆಲುಗು ನಟರಿದ್ದಾರ, ಇದನ್ನ ಯಾಕೋ ನೀವೇ ಕೆಣಕಿ ದೊಡ್ಡದು ಮಾಡಿದಂಗಿದೆ. ಯಾವತ್ತೂ ಕೂಡ ಕರ್ನಾಟಕ, ಆಂಧ್ರ ಪ್ರದೇಶ ತೆಲುಗು ಭಾಷೆಯನ್ನ ಸಹೋದರ ಭಾಷೆ, ಸಹೋದರ ರಾಜ್ಯ ಅಂತ ನೋಡ್ಕೊಂಡಿದೆ. ಹೀಗಾಗಿ ನಮ್ಮ ಕನ್ನಡಿಗರು ಕನ್ನಡ ಸಿನಿಮಾವನ್ನ ಬಿಟ್ರೆ ಮುಂದಿನ ಪ್ರಾಶಸ್ತ್ಯ ಕೊಡೋದು ತೆಲುಗು ಸಿನಿಮಾಗಳಿಗೆ. ಆದ್ರೆ ಇಲ್ಲಿ ನೀವು ಮಾಡ್ತಿರೋದೇನು? ನಿಮ್ಮ ಎಂಥದ್ದೇ ಸಿನಿಮಾ ಬಂದು ಕೂಡ ನಮ್ಮ ರಾಜ್ಯದಲ್ಲಿ ರಿಲೀಸ್ ಆಗುತ್ತೆ, ಭರ್ಜರಿ ಅಂತ ಕಲೆಕ್ಷನ್ ಕೂಡ ಮಾಡುತ್ತೆ. ಆದ್ರೆ ನೀವು ಇದೀಗ ನಮ್ಮ ರಾಜ್ಯದ ನಮ್ಮ ಕನ್ನಡ ನಟನೆ ಬಗ್ಗೆನೇ ಈ ರೀತಿಯಾದಂಥ ಕೆಟ್ಟದಾದಂಥ ಮಾತುಗಳನ್ನು ಆಡ್ತಾ ಇದ್ದೀರಾ. ಇನ್ನು ಟ್ರೋಲ್ನ ವಿಚಾರಕ್ಕೆ ಬರೋದಾದ್ರೆ, ತಮ್ಮ ನೆಚ್ಚಿನ ನಟನನ್ನು ಅಭಿಮಾನಿಗಳು ಬಿಟ್ಟು ಕೊಡ್ತಾ ಇಲ್ಲ. darshan ಬಗ್ಗೆ ಏನೇ ಆರೋಪಗಳಿದ್ರು ಅವರ ಪರ ಮಾತಾಡ್ತಾ ಬಂದಿದ್ದಾರೆ. ಅಂತ ಸಮಯದಲ್ಲಿ ನೆಚ್ಚಿನ ನಟನ ಟ್ರೋಲ್ ಮಾಡಿದ್ರೆ darshan ಅವರ ಅಭಿಮಾನಿಗಳು ಅವರಿಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ತೆಲುಗು ನಟರೆಲ್ಲ ನಮ್ಮ ಬಾಸ್ ಮುಂದೆ ಏನೂ ಅಲ್ಲ ಅಂತ ಟ್ರೋಲ್ ಮಾಡಲು ಆರಂಭಿಸಿದ್ದಾರೆ. d boss ಹ್ಯಾಶ್ ಟ್ಯಾಗ್ ನಲ್ಲಿ ಇದೀಗ ಟ್ರೆಂಡ್ ಶುರುವಾಗಿದೆ. ನೂರಾರು ಪೋಸ್ಟ್ಗಳು ಹರಿದಾಡ್ತಾ ಇದೆ. ನಮ್ಮ ನಟನೆ ಗ್ರೇಟ್ ಎನ್ನುವ ಟ್ವಿಟರ್ ವಾರ್ ಇದೀಗ ಶುರುವಾಗಿದೆ. ಆಪದ್ ಬಾಂಧವ ಅನ್ನುವ ಎಕ್ಸ್ ಖಾತೆಯಲ್ಲಿ darshan ಅವರು ಚಾಮುಂಡಿ ಬೆಟ್ಟಕ್ಕೆ ಹೋಗಿರುವಂತ ವಿಡಿಯೋ ಪೋಸ್ಟ್ ಮಾಡಲಾಗಿತ್ತು. ಇದಕ್ಕೆ ಆರಂಭದಲ್ಲಿ ಒಂದಿಷ್ಟು ತೆಲುಗರು ಅಪಸ್ವರ ಎತ್ತಿರೋದು, darshan ಅವರ ಬಗ್ಗೆ ಕೆಟ್ಟದಾಗಿ ಮಾತಾಡಿರೋದು, ಅದಕ್ಕೆ ನಮ್ಮ darshan ಅವರ ಅಭಿಮಾನಿಗಳು ಅವರಿಗೆ ಸರಿಯಾಗಿ ಕೌಂಟರ್ ಕೊಟ್ಟಿರೋದು. ಆರಂಭದಲ್ಲಿ ನಾವು ಕೆಣಕಿಲ್ಲ, ನಾವು ನಮ್ಮಷ್ಟೇ ಇದ್ವಿ, ನಮ್ಮ ನಟ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ದೇವರ ದರ್ಶನವನ್ನ ಪಡೆದಿರುವಂಥ ವಿಡಿಯೋ ಪೋಸ್ಟ್ ಆಗಿರೋದಷ್ಟೇ. ಅದಕ್ಕೆ ಅವರು ಕಾಲ್ ಕೆರೆದು ಜಗಳಕ್ಕೆ ಬರುವಂತಹ ಪ್ರಮೇಯ ಏನಿತ್ತು? ಅಧಿಕ ಪ್ರಸಂಗ ಅಂತ ಹೇಳಿದ್ರೆ ಇದೆ ಅಂತ ಅನ್ಸುತ್ತೆ. ಅವರವರ ಕೆಲಸ ಏನಿದೆ ಅದನ್ನು ಮಾಡ್ಕೊಂಡು ಹೋಗ್ಬೇಕು. ಕಂಡ ಕಂಡ ವಿಚಾರಗಳಿಗೆ ಮೂಗು ತೋರಿಸೋದಲ್ಲ. ಇದೀಗ ಈ ಒಂದು ವಿಚಾರ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ, ಪೋಸ್ಟು ಟ್ರೆಂಡಿಂಗ್ನಲ್ಲಿದೆ. ನಮಸ್ಕಾರ.